ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನಿಮ್ಮ ಒಂದು ಜೀವನದಲ್ಲಿ ಹಣದ ಒಂದು ಪ್ರಾಮುಖ್ಯತೆ ಬಹಳ ಇದೆ. ಯಾವುದಾದ್ರೂ ಒಂದು ಸ್ವರೂಪವಾಗಿ ದುಡ್ದು ಏನೋ ಒಂದು ಮಾಡಿ ಹಣವನ್ನು ಕೂಡಿಟ್ಟು ಬೆಳೆಸುವಂಥ ಒಂದು ಪ್ರಯತ್ನ ನಿಮ್ಮಿಂದ ನಡೆದಿರುತ್ತೆ. ಯಾರಿಗೋ ನಂಬಿ ಹಣ ಕೊಟ್ಟು ಬಿಡ್ತೀರ, ತಗೊಂಡಿರೋ ಪುಣ್ಯಾತ್ಮ ನಿಮ್ಮ ಕಣ್ಣಿಗೂ ಸಹ ಕಾಣಲ್ಲ. ಕೆಲವೊಬ್ಬರು ಓಡೋಗಿರ್ತಾರೆ, ಕೆಲವೊಬ್ಬರು ಇದ್ದರೂ ಇಲ್ಲದೇ ಇರೋ ಹಾಗಿರ್ತಾರೆ, ಕೆಲವೊಬ್ಬರು ಕೇಳಕ್ಕೆ ಹೋದರೆ ನಾಳೆ, ನಾಡಿದ್ದು, ಮುಂದಿನ ತಿಂಗಳು, ಹತ್ತನೇ ತಾರೀಕು, ಐದನೇ ತಾರೀಕು ಇಂತಹ ಮಾತುಗಳು ಬರ್ತಾ ಇರುತ್ತೆ. ಕೊಟ್ಟಿರುವ ಹಣ ದಾನಕ್ಕೆ ಧರ್ಮಕ್ಕೆ ಅಲ್ಲ, ಕಷ್ಟಪಟ್ಟಿರೋ ಹಣ ಅಥವಾ ನಿಮ್ಮ ಶ್ರಮದ ಹಣ, ನೀವು ದುಡ್ದಿರೋ ಹಣ, ನೀವು ಮಾಡಿಕೊಂಡಿರ್ತಕ್ಕಂಥ ಒಂದು ವ್ಯವಸ್ಥಾಪೂರ್ವಕವಾದಂಥ ಬಾಬ್ತು ಅದು. ಏನೋ ನಂಬಿ ಕೊಟ್ಟಿರ್ತೀರ, ಅಥವಾ ಆ ಹಣವನ್ನು ಯಾವುದಾದ್ರೂ ಒಂದು ಬಡ್ಡಿ ಸ್ವರೂಪವಾಗಿ ಸಹ ಕೊಟ್ಟಿರ್ತೀರ. ಯಾರೊಬ್ಬರು ಬಂದು ನಂಬಿಸಿ ಪುಸಲಾಯಿಸಿ ತೊಗೊಂಡೋಗೋರು ಇರ್ತಾರೆ. ಬಟ್ ತೊಗೊಂಡಿದ್ದು ನಿಜ, ಕೊಟ್ಟಿದ್ದು ನಿಜ, ಆದರೆ ತೊಗೊಂಡಿರುವಾಗಿರ್ತಕ್ಕಂತಹ ಪ್ರೇಮ ಕೊಡೋವಾಗ ಇರೋದಿಲ್ಲ. ಸಹಜವಾಗಿ ಅವನ ಹತ್ರ ದುಡ್ಡು ಇರೋದಿಲ್ಲ ಒಂದು, ಅಥವಾ ದುಡ್ಡಿದ್ರೂ ಕೊಡೋ ಮನಸ್ಥಿತಿ ಇರೋದಿಲ್ಲ ಒಂದು, ಅಥವಾ ಏನು ಮಾಡ್ಕೊಳ್ತಾರೆ ಮಹಾನ್ ಅನ್ನೋ ಒಂದು ರೀತಿಯಲ್ಲಿ ಹುಂಬತನ, ಸಲಿಗೆ, ಈ ಥರ ಬೇಕಾಬಿಟ್ಟಿ ಆದಂಥ ದುರ್ವರ್ತನೆ. ಕೆಲವೊಬ್ಬರಲ್ಲಿ ಏನಂತಂದರೆ ಈ ಈ ಸಾಲ ಕೊಟ್ಟಿರ್ತಾರೆ, ಅದಕ್ಕೆ ಬೇಕಾದಂಥ ಪ್ರೂಫೇ ಇರೋದಿಲ್ಲ ಅವ್ರಿಗೆ. ನಂಬಿಕೆ ಮೇಲೆ ಕೊಟ್ಟೆ ಸ್ವಾಮಿ ಅಂತ ತನ್ನ ಸ್ವಂತ ಮಕ್ಕಳನ್ನು ನಂಬಲ್ಲ, ತನ್ನ ಹೆಂಡ್ತಿನ ನಂಬಲ್ಲ, ತನ್ನ ಗಂಡನ ನಂಬಲ್ಲ, ತಂದೆ ತಾಯಿಗಳನ್ನ ನಂಬಲ್ಲ, ಅವ್ರು ಹೇಗೆ ನಂಬಿಕೊಟ್ರು ಅಂತ ಇವರು. ಅದು ಸಹ ಕೆಲವೊಂದು ವಿಧಾನಗಳಿದ್ದಾವೆ. ಇವ್ರ ಹತ್ರ ಹೋದರೆ ಸಾಲ ಸಿಗುತ್ತಾ, ಒಂದು ತಂತ್ರ ಮಾಡಿಸ್ಕೊಂಡು ಹೋಗೋರು ಇರ್ತಾರೆ, ಅದು ಬೇರೆ ವಿಷಯ. ಅದು ನೋಡಿ, ಯಾವುದೇ ವಿಚಾರ ಇದ್ರೂ ಸಹ ಅದಕ್ಕೊಂದು ಲಿಖಿತವಾಗಿರ್ತಕ್ಕಂಥ ಅಥವಾ ಕಾನೂನಾತ್ಮಕವಾಗಿರ್ತಕ್ಕಂಥ ಏನಾದರೂ ರುಜುವ ರುಜುವಾತುಗಳನ್ನು ತಾವು ಪಡೆದ್ರೆ ಬಹಳ ಒಳ್ಳೆಯದು ಸಾಲ ಕೊಡುವಾಗ ಅಂತ ನನ್ನ ಒಂದು ಮಾತು. ಆದರೂ ಸಹ ಹಣ ಕೊಟ್ಟು ಅದರ ಹಿಂದೆ ನೀವು ಬಿದ್ದು ತಗೊಳ್ಳೋ ಥರ ಆಗಿದ್ದರೆ ಖಂಡಿತ ಅದು ನಿಮ್ಮ ದುರ್ದಿ ದುರ್ವಿಧಿ, ದುರ್ದೈವ ಅಂತ ಹೇಳ್ಬೋದು. ಹಾಗೆ ಈ ಹಣವನ್ನು ವಸೂಲಿ ಮಾಡಲಿಕ್ಕೆ ಬಹಳಷ್ಟು ತಾವು ಪ್ರಯತ್ನ ಮಾಡ್ತಾ ಇರ್ತೀರ. ಕೆಲವೊಬ್ಬರು ಅವ್ರ ಮನೆಗೆ ಹೋಗಿ ಕೊಟ್ಟಿರೋ ಹಣ ಕೇಳಕ್ಕೆ ಹೋಗಿ ಅವ್ರ ಹತ್ರ ಬೈಸ್ಕೊಂಡು ಬರೋರುಂಟು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಿಮ್ಮ ಹಣಕಾಸಿನ ಒಂದು ಬಾಧೆ ಏನಿದೆ, ಆರ್ಥಿಕವಾಗಿ ಬಿದ್ದೋಗಿದೆ, ನಿಮ್ಮ ಹಣ ನಿಮ್ಗೆ ಕೊಡ್ತಾ ಇಲ್ಲ, ಕೇಳಲಿಕ್ಕೂ ಸಹ ಕೆಲವೊಬ್ರಿಗೆ ಭಯ, ಅವ್ರ ಮುಂದೆ ಬಂದರೆ ಕೇಳೋದಕ್ಕೆ ಮನಸ್ಸು ಬರೋದಿಲ್ಲ ಸ್ವಾಮಿ ಅಂತ. ಅದು ಒಂದು ರೀತಿಯಾದಂಥ ವಾತಾವರಣ, ಅದು ಬೇರೆ ವಿಷಯ. ಅದು ಏನೇ ಇರಲಿ, ನೀವು ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ವಾಪಸ್ ಬರಬೇಕು. ಆ ಹಣ ನಿಮ್ಮ ಒಂದು ವ್ಯವಸ್ಥೆಗೆ ಅದು ಸೇರಬೇಕು, ನಿಮ್ಮ ಒಂದು ಗಲ್ಲಾಪೆಟ್ಟೆಗೆ ಅದು ತುಂಬಬೇಕು. ತಾವು ಮಾಡಬೇಕಾಗಿರ್ತಕ್ಕಂಥ ಈ ನಿಯಮವನ್ನು ತಾವು ನೋಡಿ. ಈ ಮೂರು ರೀತಿಯಾದಂತಹ ಏನು ಬೇರುಗಳಾಗಿರ್ಬೋದು, ಅದರ ಒಂದು ಅವಶೇಷಗಳಾಗಿರ್ಬೋದು ಅಥವಾ ಚಕ್ಕೆಗಳಾಗಿರ್ಬೋದು, ಇದನ್ನು ತಾವು ತಿಲಕ ಸ್ವರೂಪವಾಗಿ ಹಣೆಗೆ ಹಚ್ಕೊಂಡು ತಾವು ಯಾರಿಗೆ ಹಣ ಕೊಟ್ಟಿರ್ತೀರೋ ಅವ್ರ ಮನೆಗೆ ಹೋಗಿ ಕೇಳಿ, ಖಂಡಿತವಾಗಿ ಅವರ ಮನಸ್ಸು ಪರಿವರ್ತನೆ ಆಗುತ್ತೆ. ಅಥವಾ ಏನೋ ಅವ್ರು ತಂತ್ರ ಮಂತ್ರ ಮಾಡಿಕೊಂಡು ನಿಮ್ಮನ್ನು ಬಂಧನ ಮಾಡಿದರೆ ನಿಮಗೇನೋ ಒಂದು ರೀತಿಯಲ್ಲಿ ಅವ್ರು ನೋಡಿದ ತಕ್ಷಣ ಭಯ, ಆತಂಕ, ಏನು ಹೇಳ್ತಾರೋ ಏನು ಅಂದ್ಕೊಳ್ತಾರೋ ಅಂತ ಎಂಬತಕ್ಕಂಥ ಒಂದು ರೀತಿಯಲ್ಲಿ ಇರುಸು ಮುರುಸು ಕಾಡ್ತಾ ಇರುತ್ತೆ. ಇದು ಸಹ ನಿಮಗೆ ಹೋಗುತ್ತೆ. ಅಥವಾ ಇದನ್ನು ನೀವು ಧರಿಸಿಕೊಂಡು ಧಾರಣೆ ಮಾಡ್ಕೊಂಡು ಹೋಗೋದ್ರಿಂದ ಅವರಿಗೆ ಕೊಡಬೇಕು ಎಂಬತಕ್ಕಂಥ ಮನ ಪರಿವರ್ತನೆ ಆಗುತ್ತೆ, ಕೊಡ್ತಾರೆ, ಕೊಡಲೇಬೇಕು. ಹಾಗಾಗಿ ಈ ಮೂರು ರೀತಿಯಾದಂತಹ ಅವಶೇಷ, ಚಕ್ಕೆ, ಕಾಂಡ, ಬೇರು ಏನಾರ ಇರಲಿ, ಯಾವುದು? ಮಾವು, ಗಂಧ, ಉತ್ತರಾಣಿ. ಮಾವು, ಗಂಧ, ಉತ್ತರಾಣಿ, ಈ ಮೂರು ಚಕ್ಕೆಗಳನ್ನು ತಾವು ಈ ಚೆನ್ನಾಗಿ ದಹಿಸಿ, ಅಂದರೆ ಯಾವುದಾದ್ರೂ ಕರ್ಪೂರ ಸಮೇತವಾಗಿ ತುಪ್ಪ ಹಾಕಿ ಚೆನ್ನಾಗಿ ಒಳ್ಳೆಯ ಮನಸ್ಥಿತಿಯಿಂದ ಇದನ್ನು ದಹನ ಮಾಡಿಬಿಡಿ. ಅದರದ್ದೇನು ಇದ್ದಲಾಗಿ ಉಳಿಯುತ್ತೆ ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಬಿಡಿ. ತದನಂತರವಾಗಿ ಅದಕ್ಕೆ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಅದನ್ನು ಒಂದು ರೀತಿಯಲ್ಲಿ ಈ ಕುಂಕುಮ ಸ್ವರೂಪವಾಗಿ ಅಥವಾ ಪೇಸ್ಟ್ ಸ್ವರೂಪವಾಗಿ ರೆಡಿ ಮಾಡಿಕೊಂಡು ತಾವು ಅದನ್ನು ಹಣೆಗೆ ಹಚ್ಕೊಂಡು ಯಾರಿಗೆ ಸಾಲ ಕೊಟ್ಟಿರ್ತೀರ ಅವರ ಮನೆಗೆ ಹೋಗಿ ಹಣ ಕೇಳಿ. ಖಂಡಿತವಾಗಿ ಆ ವ್ಯಕ್ತಿ ಮನಸ್ಸು ಪರಿವರ್ತನೆಯಾಗಿ ಕೊಡುವಂತಹ ಒಂದು ಮನಸ್ಥಿತಿಗೆ ಇಳಿತಾನೆ, ಕೊಟ್ಟೆ ಕೊಡ್ತಾನೆ. ಒಂದು, ಅವನ ಹತ್ರ ಇರಲಿಲ್ಲ ಅಂದರೆ ಅವನೇನಾದರೂ ಮಾರಾದರೂ ಕೊಡ್ಬೋದು, ಅಥವಾ ಸಾಲನಾದರೂ ಮಾಡಿ ಕೊಡ್ಬೋದು. ಅವ್ನು ಸಾಲ ಕೊಡೋರಿಲ್ಲ, ಮಾರಾಟ ಮಾಡೋಕ್ಕೇನೂ ಇಲ್ಲ, ಅವನ ಹತ್ರ ದುಡ್ಡೇ ಇಲ್ಲ ಅಂದರೆ ನಿಜವಾಗ್ಲೂ ನಿಮ್ಮ ದುಡ್ಡು ಬರೋದಿಲ್ಲ. ದುಡ್ಡಿದ್ರೆ ತಾನೇ ಬರಲಿಕ್ಕದು. ಆ ರೀತಿಯಾಗಿ ನಾವು ಯೋಚನೆ ಮಾಡಬೇಕು. ಹಾಗೆ ಕೆಲವೊಬ್ಬರು ಇದ್ದರೂ ಸಹ ಏನೂ ಇಲ್ಲದೇ ಇರೋ ರೀತಿಯಲ್ಲಿ ನಾಟಕ ಆಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಮೇನ್ ಕೊಡೋವಂಥ ಒಂದು ಮನಸ್ಥಿತಿ ಇರೋದಿಲ್ಲ. ಅಂಥವ್ರಿಗೂ ಇದು ತಕ್ಕ ಶಾಸ್ತಿ ಆಗುತ್ತೆ. ಖಂಡಿತವಾಗಿ ಹಣದ ವಿಷಯವಾಗಿ ಏನು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ನಿಮ್ಮ ದುಡ್ಡಿನ ವಿಷಯವಾಗಿ ಕೊಟ್ಟಿರ್ತಕ್ಕಂಥ ಹಣ ಮತ್ತೆ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ, ನಿಮಗೆ ಸಿಗುವಂಥದ್ದು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಈ ಮೂರು ರೀತಿಯಾದಂಥ ಮಾವು, ಗಂಧ, ಉತ್ತರಾಣಿಗಳನ್ನು, ಅವಶೇಷಗಳನ್ನು, ಚಕ್ಕೆಗಳನ್ನು ಅಥವಾ ಕಾಂಡವನ್ನು ಅಥವಾ ಬೇರನ್ನು ಏನಾದರೂ ತಗೊಂಡು ಅದನ್ನು ಶುದ್ಧವಾಗಿ ದಹಿಸಿ ತದನಂತರವಾಗಿ ಅದನ್ನು ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಹಣೆಗೆ ಹಚ್ಕೊಂಡು ಯಾರಿಗೆ ದುಡ್ಡು ಕೊಟ್ಟಿದ್ದೀರಾ, ಯಾರು ದುಡ್ಡು ಕೇಳಿದ್ರು ವಾಪಸ್ ಕೊಡ್ತಾ ಇಲ್ಲ, ಅವ್ರ ಮನೆಗೆ ಹೋಗಿ ಖಂಡಿತ ವಸೂಲಿ ಆಗುತ್ತೆ ನಿಮ್ಮ ಹಣ. ಈ ಒಂದು ತಂತ್ರವಿಧಾನವನ್ನು ಅಳವಡಿಸಿಕೊಂಡು ತಾವು ಹೋಗಿ ಮಾಡಿ ಖಂಡಿತ ಅದರಿಂದ ಶುಭ ಫಲಿತಾಂಶ ಪಡಿಬೋದು. ಯಾವ ದಿನ ಮಾಡ್ಬೋದು ಇದನ್ನು ಎಂಬುದಾಗಿ ಪ್ರಶ್ನೆ. ಯಾವುದಾದ್ರೂ ದಿನ ಮಾಡ್ಬೋದು. ಯಾವ ಸಮಯದಲ್ಲಿ ಮಾಡಬೇಕು ಎಂಬುದಾಗಿ ಪ್ರಶ್ನೆ. ಯಾವುದೇ ಸಮಯದಲ್ಲೂ ಇದನ್ನು ಮಾಡ್ಬೋದು. ಎಷ್ಟು ಗಂಟೆಗೆ ಅವ್ರ ಮನೆಗೆ ಹೋಗ್ಬೇಕನ್ನೋದು ಪ್ರಶ್ನೆ ಇದ್ದರೆ ಯಾವಾಗಾದರೂ ಅವ್ರ ಮನೆಗೆ ಹೋಗಿ ಅವರಿದ್ದಂಥ ಸಂದರ್ಭ ನೋಡ್ಕೊಂಡು ಹೋಗಿ. ಯಾಕಂದರೆ ನೀವು ಫೋನ್ ಮಾಡಿ ಕರೆ ಮಾಡಿ ಯಾವ ದಿನ ಮಾಡಬೇಕು ಸ್ವಾಮಿ, ಎಷ್ಟು ಗಂಟೆಗೆ ಮಾಡಬೇಕು ಅನ್ನೋದಕ್ಕಿಂತ ಅದರ ಉತ್ತರನೂ ಕೂಡ ನಾನು ಹೇಳಿದ್ದೀನಿ. ತಾವು ಇದನ್ನು ಮಾಡಿ ಖಂಡಿತವಾಗಿ ಐದು ರೂಪಾಯಿ ಇರಲಿ, ಐವತ್ತು ಲಕ್ಷ ಇರಲಿ, ನಿಮ್ಮ ಹಣ ಅದು ನಿಮಗೆ ದಕ್ಕತ್ತೆ, ಸಿಗುತ್ತೆ. ಮಾಡಿ ಖಂಡಿತ ಇದರಿಂದ ಫಲಿತಾಂಶ ಪಡೀರಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಬಂದು Jnanabharathi university quarters circle, Bengaluru ಇಲ್ಲಿದೆ. ಖಂಡಿತವಾಗಿ ಕರೆ ಮಾಡಿ ಮೊದಲೇ ಸಮಯ ನಿಗದಿ ಮಾಡಿಕೊಂಡು ತಾವು ಬನ್ನಿ. ಹಾಗೆ ಬರಲಿಕ್ಕಾಗದೇ ಇರೋರು ಫೋನಿನ ಮುಖಾಂತರ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.